ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಚುನಾವಣೆಯಲ್ಲಿ ಜನರಿಗೆ ಕೊಟ್ಟ ಭರವಸೆಗಳನ್ನ ಈಡೇರಿಸಿದ ಪಕ್ಷವಾಗಿ ಕಾಂಗ್ರೆಸ್ ಕಾರ್ಯನಿರ್ವಹಿಸುತ್ತಿದ್ದು, ಆದರೆ ಬಿಜೆಪಿ ಪಕ್ಷ ಜನರಿಗೆ ಕೋಮುವಾದದ ಭಾವನೆ ಹೆಚ್ಚಿಸಿ ಧರ್ಮ ಒಡೆಯುವ ಕೆಲಸ ಮಾಡುತ್ತಿದೆ ಎಂದು ಕೆನರಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಹೇಳಿದರು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಬೈಲಹೊಂಗಲ ತಾಲೂಕಿನ ನೇಸರ್ಗಿ ಗ್ರಾಮದಲ್ಲಿ ಲೋಕಸಭೆ ಚುನಾವಣೆ ಅಂಗವಾಗಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ರಾಜ್ಯದ ಜನರಿಗೆ ತೊಂಬತ್ತು ಪರ್ಸೆಂಟ್ ಜನರಿಗೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ಬಡವರ ಬಡ ಜನರಿಗೆ ಆಧಾರವಾಗಿದ್ದು, ಚನ್ನಮ್ಮನ ಕಿತ್ತೂರು, ಖಾನಾಪುರ ಕ್ಷೇತ್ರಗಳಲ್ಲಿ ಮುನ್ನಡೆ ಪಡೆದರೆ ತಮ್ಮ ಜಯ ಖಚಿತ ಎನ್ನುತ್ತಿದ್ದಾರೆ. ಅದಕ್ಕಾಗಿ ತಮ್ಮ ಪಕ್ಷದ ಕ್ಷೇತ್ರದ ಜನತೆ ನನಗೆ ಬೆಂಬಲಿಸಿ ನಿಮ್ಮ ಸಲುವಾಗಿ ಲೋಕಸಭೆಯಲ್ಲಿ ಧ್ವನಿ ಎತ್ತಲು ಅವಕಾಶ ಮಾಡಿಕೊಡಬೇಕು, ಮಾದರಿ ಕೆನರಾ ಕ್ಷೇತ್ರ ಮಾಡಲು ಬೆಂಬಲಿಸಿರಿ ಎಂದು ಕೆನರಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ರೋಹಿಣಿ ಪಾಟೀಲ್, ಬ್ಲಾಕ್ ಅಧ್ಯಕ್ಷ ನಿಂಗಪ್ಪ ಅರಿಕೇರಿ, ಯುವ ಮುಖಂಡ ಸಚಿನ್ ಪಾಟೀಲ್, ಕಿತ್ತೂರು ಬ್ಲಾಕ್ ಅಧ್ಯಕ್ಷ ಸಂಗನಗೌಡ ಪಾಟೀಲ್, ಮಾಜಿ ಎಪಿಎಂಸಿ ಅಧ್ಯಕ್ಷ ಭರಮಣ್ಣ ಸತ್ಯಣ್ಣವರ, ಮಂಜುನಾಥ ಸಿಡ್ಲವ್ಗೋಳ್, ಜಗದೀಶ್ ಪಾಟೀಲ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪದೇ ಅವರು ಬಹುಶಃ ಹಿಂದಿನ ಇಪ್ಪತ್ತು ಮೂರು ಚುನಾವಣೆ ಸಂದರ್ಭದಲ್ಲಿ ಕೂಡ ನಾವೇ ಗೆಲ್ತೀವಿ, ಸರ್ಕಾರ ಸ್ಥಾಪನೆ ಮಾಡ್ತೀವಿ, ನಮ್ಮ ಇದು ಇದೆ ಅದು ಇದೆ ಅಂತ ಭಾಳ ಹೇಳ್ಕಸ ಬಂದಿದ್ರು. ಈಗ ತ ಈಗ ಈ ಇಲೆಕ್ಷನ್, ಲೋಕಸಭೆ ಇಲೆಕ್ಷನ್ ಕೂಡ ಅವರು ಬಹುಶಃ ಇನ್ನೂ ಆ ನಿದ್ದೆಯಿಂದ ಇದ್ದಿಲ್ಲ. ಸೊ ಅದಕ್ಕೆ ಆ ನಿದ್ದೆಯಿಂದ ಇರ್ತಕ್ಕಂಥ ಅದೇ ಡ್ರೀಮ್ ಬಹುಶಃ ಅವರು ನೋಡ್ತಾ ಬರ್ ಬರ್ತಾ ಇಪ್ಪತ್ತು ಎಂಟು, ಬಹುಶಃ ಇಪ್ಪತ್ತು ಎಂಟು ಹೇಳಿದ್ದಾರೆ, ಏನು ಜಾಸ್ತಿ ಹೇಳಿದ್ದಾರೆ ನೋಡಿರ್ಬೇಕು, ಮೂವತ್ತು ಕೂಡ ಹೇಳಿರ್ಬೇಕು, ಗೊತ್ತಿಲ್ಲ. ಮೂವತ್ತು ಕೂಡ ಗೆಟ್ ಗೆಲ್ತೀವಿ ಅಂತ ಕೂಡ ಹೇಳಿರ್ಬೇಕು. ಬಟ್ ಆದರೆ ಇದಕ್ಕೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರು ಉತ್ತರ ಕೊಟ್ಟಿದ್ದಾರೆ. ನೂರಕ್ಕೆ ನೂರು ನಾವು ಹದಿನೇಳು ಇಂದ ಇಪ್ಪತ್ತು ಸೀಟ್ ಗೆದ್ದೇ ಗೆಲ್ತೀವಿ ಕಾಂಗ್ರೆಸ್ ಪರ ಅಂತ ಅಭಿಪ್ರಾಯ ಕೂಡ ಅವರು ಮಾತು ಬಾಯಿಯಿಂದ ಬಂದಿದೆ.
ಸರ್ಕಾರ
ಇದಕ್ಕೆ ನಾವು ಇಬ್ರು ಜೋಡಣೆ ಮಾಡಿ ಸಂಸದರು ನಿಮ್ ಎಲ್ಲಾರ್ದು ಆಶೀರ್ವಾದ ಮೇಲೆ ಆಗಿದ ಮೇಲೆ ಖಂಡಿತವಾಗಿ ನಾನು ಕೆಲಸ ಮಾಡಿ ತೋರಿಸ್ತೀವಿ ಅಂತ ವಿಶ್ವಾಸ ನನಗೆ.
ಸಂಖ್ಯೆ ಒಂದು ಲಕ್ಷ ವೋಟಿಂಗ್ ಲೀಡ್ ಕೊಡ್ತಾರಂತೆ ಸರ್ ಬಿಜೆಪಿ ಅವರಿಗೆ ಈ ಕ್ಷೇತ್ರದಿಂದ.
ಓ, ಅವ್ರು ಬೇಕಾದಷ್ಟು ಹೇಳಪ್ಪ.
ಅವ್ರು ಹೇಳ್ತಾರಂದ್ರೆ ಆಗಿಬಿಡ್ತೈತೆ. ಮತ್ತು ನಾನು ಹೇಳಲ್ಲ ಒಂದು ಲಕ್ಷ ಅಂತ. ನೋಡೋಣ, ಎಲ್ಲ ಅದು ಮತದಾರರ ಕೈಯಲ್ಲಿ ಐತಿ. ಡೆಫಿನೆಟಾಗಿ ಅವ್ರಿಗಿಂತ ಹೆಚ್ಚು ಮಾಡಿ ತೋರಿಸ್ತಾರೆ.
ಸರ್, ನಮ್ಮ ಕ್ಷೇತ್ರದ ಜನ ಮುಗ್ಧರು, ಯೋಚನೆ ಮಾಡದೆ ಮತ ಹಾಕ್ತಾರ ಅನ್ನುವಂತ ಒಂದು ಅಸಮಾಧಾನ ಮೇಡಮ್ ಅವ್ರಿಗಿದೆ. ಅದ್ರ ಕುರಿತಾಗಿ ತಾವೇನ್ ಹೇಳ್ತೀರಾ? ಕಾರ್ಯಕರ್ತರು ನಿಮ್ಮನ್ನ ಗೆಲ್ಸಿದಾರ ಆಲ್ರೆಡಿ.
ಅಲ್ಲ, ಅದನ್ನ ಅಂದ ಕ್ಷೇತ್ರದ ಜನ ಮುಗ್ಧರಲ್ಲ, ಮುಗ್ಧತೆ ಐತಿ ಇಲ್ಲ ಅಂತಲ್ಲ.
ಹಾ.
ಬಟ್ ಯಾವಾಗ ನಿರ್ಧಾರ ಏನು ತೊಗೋಬೇಕು ತೊಗೋತಾರೆ ಡೆಫಿನೆಟಾಗಿ. ಈ ಸಲ ಅದು ನಿರ್ಧಾರವನ್ನು ಡೆಫಿನೆಟಾಗಿ ತೊಗೋತಾರೆ ಅನ್ನೋಂಥ ಅತಿಯಾದ ಆತ್ಮವಿಶ್ವಾಸ ಇದೆ.
ಸರ್, ಕಾಂಗ್ರೆಸ್ ರ- ದೇಶದಲ್ಲಿ ನಾಪತ್ತೆ ಇಲ್ಲದಂತೆ ಹೋಗುತ್ತಂತೆ ಸರ್.
ಏನು ನಾಪತ್ತೆನೋ ಐತೋ ಇದು ಇರ್ತೈತೆ ನೋಡೋಣಂತ, ಹೌದಲ್ಲ? ಇದೆಲ್ಲ ಏನೈತಿ, ಎಲ್ಲ ಎಲ್ಲ ಇದು we are not the decision makers. ಜನರು ತಗೋತಾರೆ ತೀರ್ಮಾನ. ಅದು ನಾಪತ್ತೆ ಯಾರನ್ನ ಮಾಡಬೇಕು, ಯಾರನ್ನ ಇಡ್ಬೇಕಂತ.
ಹಾಂ.
As an M L A ನನ್ನ ಜೊತೆ ನಮ್ಮ ಪಾರ್ಟಿಯವ್ರ M L M A I mean M P ಇದ್ರೆ ಈ ಕ್ಷೇತ್ರಕ್ಕೆ ಹೆಚ್ಚು ಅನುದಾನ ತರಕ್ಕೆ ಅನುಕೂಲ ಆಗ್ತದೆ ಒಂದನೇದು. ಅದ್ರ ಜೊತೆ ಏನೋ ಒಂದೊಂದು ಪ್ರಾಸಂಗಿಕವಾಗಿ ಬಂದಾಗ ಇಬ್ಬರು ಈಗ ಇದು ಅವಶ್ಯಕತೆ ಐತೆ ಅಂತ ಹೋದಾಗ ನನಗೂ ಬ್ಯಾಕ್ ಬೋನ್ ಆಗ್ತದೆ. ಹಿಂದೆ ಒಬ್ಬ ಒಬ್ಬ ಆ ದೃಷ್ಟಿಯಿಂದ ಮತ್ತು ಸಾಕಷ್ಟು ಕೆಲಸ ಮಾಡಿದಂಥ ಹೆಣ್ಮಗಳು, ನಾಲೆಜಬಲ್ ಪರ್ಸನ್ ಅದಾಳ. ಚಿಕನ್ ಅಲ್ಲಿ ಹೋಗಿ ಎಂ ಪಿ ಅಲ್ಲಿ ಮೇ ಲೋಕಸಭಾಕ್ಕೆ ಹೋಗಿ ಗಪ್ ಕುಂತು ಬರೋದ್ರಾಗ ಅರ್ಥ ಇಲ್ಲ. ಈ ಕ್ಷೇತ್ರದ್ದು ಅಥವಾ ಆ ಆಕೆ ಪ್ರತಿನಿಧಿಸುವಂಥ ಕ್ಷೇತ್ರದಲ್ಲಿ ಅಲ್ಲಿ ಮಂಡನೆ ಮಾಡೋಕೆ ಅವಕಾಶ ಸಿಗ್ತೈತೆ. ನಿಮ್ಮ ಹತ್ರ ನಾಲೆಜ್ ಇದ್ದರೆ ಮಾಡ್ಬೋದಲ್ಲ. ಹಾಂ, ಅದಕ್ಕೆ ಅದರ ಜೊತೆ ಇದು ಇದ್ದರೆ ನಮಗೆ ಇನ್ನಷ್ಟು positive, just feather on the hat ಅಂತ ಇರ್ತೈತಲ್ಲ ಮಾತು, ಇನ್ನಷ್ಟು ಸರಿ ಆಕ್ಕತ್ ನಮಗೆ.